ಇವತ್ತು ಮೆಂತ್ಯ ಚಪಾತಿ ಮಾಡಿದ್ದು ನೋಡಿ, ತುಂಬಾ ರುಚಿಯಾಗಿತ್ತು. ಈ ಥರ ಮಾಡ್ಕೊಂಡು ನೋಡಿ, ಸಣ್ಣಗೆ ಕಚ್ಕೋಬೇಕು ಮೆಂತ್ಯ ಸೊಪ್ಪು. ಚೆನ್ನಾಗಿ 4-5 ಬಾರಿ ತೊಳೆದ್ಬಿಟ್ಟು ನೋಡಿ ಎಷ್ಟು ಸಣ್ಣಗೆ ಕಚ್ಕೋಬೇಕು. ಗೋಧಿ ಹಿಟ್ಟು ಎಷ್ಟು ಬೇಕೋ ತಗೊಂಡು ಅದಕ್ಕೆ ಮೆಂತ್ಯ ಸೊಪ್ಪು ಹಾಕಿ, ಉಪ್ಪು ರುಚಿಗೆ ತಕ್ಕಷ್ಟು, ಧನಿಯಾ ಪುಡಿ, ಜೀರಿಗೆ ಪುಡಿ, ಆಮೇಲೆ ಚಿಲ್ಲಿ ಪೌಡ್ರು, ಅರಿಶಿನ ಸ್ವಲ್ಪ ಎಲ್ಲನೂ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಆಮ್ಚೂರು ಪೌಡ್ರ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೋಬೋದು. ಆಮ್ಚೂರು ಪೌಡ್ರ್ ಇಲ್ಲ ನನ್ನ ಹತ್ರ, ಅದಕ್ಕೆ ಅರ್ಧ ನಿಂಬೆ ಹಣ್ಣು ಹಿಂಡ್ತಾಯಿದ್ದೀನಿ. ಎಲ್ಲನೂ ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಉಪ್ಪು ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ನೀರು ಹಾಕಿ ಸ್ವಲ್ಪ ಸ್ವಲ್ಪನೇ ಚಪಾತಿ ಹಿಟ್ಟು ಕಲಿಸ್ಕೋತೀವಲ್ವ, ಆ ಥರ ಗಟ್ಟಿಯಾಗಿ ಕಲಸಿ ಒಂದು 2-3 ನಿಮಿಷ ಚೆನ್ನಾಗಿ ನಾದ್ಕೊಳ್ಳಿ, ಸಾಫ್ಟಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಇವಾಗ ಇನ್ನೊಂದು ಸರ್ತಿ ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ಒಂದು 10 ನಿಮಿಷ ಇನ್ನೊಂದು ಸರ್ತಿ ನಾದ್ಕೊಂಡು ಎಷ್ಟು ಸೈಜ್ ಬೇಕು ಉಂಡೆ ಮಾಡಿಕೊಂಡು ಚಪಾತಿ ಈ ಥರ ಉಜ್ಕೊಂಡ್ರೆ, ಹೆಂಚು ಕಾಯೋಕೆ ಇಟ್ಟಿದ್ದೀನಿ. ಈ ಥರ ಈಸಿಯಾಗಿ ಉಜ್ಬೋದು ಬಿಡಿ. ಅಲ್ಲಿ ನೋಡಿ, ಹೇಳಿದ ತಕ್ಷಣ ಹಿಂಗೆ ತಿರ್ಕೊಂತು. ಹಿಟ್ಟು ಏನು ಜಾಸ್ತಿ ಅದ್ಕೊಳ್ಳೋಷ್ಟಿಲ್ಲ, ಈ ಕಡೆ ಆ ಕಡೆ ತಿರುಗ್ಕೊಂಡು ಈಸಿಯಾಗಿ ಉಜ್ಕೋಬೋದು. ಸ್ವಲ್ಪ ತೆಳುವಾಗಿ ಉಜ್ಕೊಂಡು ಹೆಂಚು ಚೆನ್ನಾಗಿ ಕಾದ್ಮೇಲೆ ಹಾಕಿ ಸಾಫ್ಟಾಗಿ ಬರುತ್ತೆ. ಹೆಂಚು ಸರಿಯಾಗಿ ಕಾದಿಲ್ಲ ಅಂದರೆ ಸ್ವಲ್ಪ ಗಟ್ಟಿ ಗಟ್ಟಿ ಬರುತ್ತೆ. ಈ ಥರ ಮಾಡ್ಕೊಂಡು ನೋಡಿ, ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಏನಾದ್ರು ಪಲ್ಯ ಮಾಡ್ಕೋಬೋದು, ಇಲ್ಲ ಮೊಸರು ಉಪ್ಪಿನಕಾಯಿ ಜೊತೆನೂ ತಿನ್ಬೋದು, ಚೆನ್ನಾಗಿರುತ್ತೆ. ನಾನು ಟೊಮೊಟೊ ಚಟ್ನಿ ಜೊತೆ ಇಟ್ಟಿದ್ದೀನಿ.